ಎಲೆಕ್ಟ್ರಿಕ್ ಸ್ಕೂಟ್ರು ಒಂದು ಲಕ್ಷ ಒಂದೂವರೆ ಲಕ್ಷ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಕೇವಲ ಐವತ್ತೈದು ಸಾವಿರ ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ನಾವು ಕೊಡ್ತೀವಿ ನಮ್ಮ ಎಲೆಕ್ಟ್ರಿಕ್ ಸ್ಕೂಟ್ರು ಒಂದ್ಸರಿ ಚಾರ್ಜ್ ಮಾಡಿದ್ರೆ ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬೇಕಾ ಬೆಂಗಳೂರಿಂದ ತುಮಕೂರ್ಗೆ ಹೋಗ್ಬೇಕಾ ಎರಡು ಕೂಡ ಒಂದ್ ಚಾರ್ಜ್ ಹೋಗುತ್ತೆ ಸೊ ಪ್ರತಿ ಹೈ ಸ್ಪೀಡ್ ವೆಹಿಕಲ್ ಮೇಲೆ ಹತ್ತು ಸಾವಿರ ರೂಪಾಯಿ ಡಿಸ್ಕೌಂಟು ನಿಮಗೆ ಸಿಗ್ತಾ ಇದೆ ಯಾವುದೇ ಎಲೆಕ್ಟ್ರಿಕ್ ಸ್ಕೂಟರ್ ತಗೊಂಡ್ರೆ ಮೈ ವಿ ಸ್ಟೋರಲ್ಲಿ ಐವತ್ತೈದು ಸಾವಿರ ರೂಪಾಯಿ ಅಂದ್ರೆ ಸುಮ್ಮನೆ ಅಂತ ಅಲ್ಲ ನಿಮಗೆ ಲಗೇಜ್ ಇಡ್ಬೋದು ಅದ್ರ ಜೊತೆಗೆ ನಿಮಗೆ ಡಿಕ್ಕಿ ಸ್ಪೇಸ್ ಕೂಡ ಆರಾಮಾಗಿ ಏನು ಬೇಕಾದ್ರೆ ಇಡ್ಬೋದು ನೀವು ಇಂಟ್ರೊಡಕ್ಷನ್ ನೋಡಿರೋ ಹಾಗೆ ಸೊ ಮೊಟ್ಟ ಮೊದಲನೇದಾಗಿ ಕರ್ನಾಟಕದಲ್ಲಿ ಐವತ್ತು ಸಾವಿರ ರೂಪಾಯಿಗೆ ಒಂದು ಎಲೆಕ್ಟ್ರಿಕ್ ಸ್ಕೂಟ್ರ್ ಸಿಗ್ತಾ ಇದೆ ಅಂತ ಅಂದರೆ ಸೊ ನಾವೀಗ ತೋರಿಸ್ತಾ ಇದೀವಿ ಈ ಮಾಡಲ್ ಬಂದ್ಬಿಟ್ಟು ನಿಮಗೆ ಐವತ್ತೈದು ಸಾವಿರ ರೂಪಾಯಿ ಆಗುತ್ತೆ ಈ ವೆಹಿಕಲ್ದು ನಿಮಗೆ ಡೀಟೇಲ್ಸ್ ಹೇಳಬೇಕು ಅಂತಂದರೆ ಫ್ರಂಟಲ್ಲಿ ನಿಮಗೆ ಟೆನ್ ಇಂಚ್ ವೀಲ್ ಇರುತ್ತೆ ಸೊ ಅದೇ ಥರನೇ ಕಂಪ್ಲೀಟ್ ಡಿ ಆರ್ ಎಲ್ ಇರುತ್ತೆ ಸೊ ಇಲ್ಲೂ ಕೂಡ ಫ್ರಂಟಲ್ಲಿ ಇಲ್ಲೂ ಕೂಡ ನಿಮಗೆ ಡಿ ಆರ್ ಎಲ್ ಲೈಟ್ಸ್ಗಳು ಬರುವಂಥದ್ದು ಡ್ರೈವಿಂಗ್ ಲೈಸೆನ್ಸ್ ಬೇಕಾಗಿರಲ್ಲ ಸೊ ಇನ್ಶೂರೆನ್ಸ್ ಬೇಕಾಗಿರಲ್ಲ ಅದೇ ಥರನೇ ನಿಮಗೆ ಸೊ ಹೆಲ್ಮೆಟ್ ಸೇಫ್ಟಿಗೋಸ್ಕರ ಬೇಕಾಗುತ್ತೆ ಓಕೆ ಸೊ ಈ ಒಂದು ವೆಹಿಕಲ್ ನಿಮಗೆ ಟಾಪ್ ಸ್ಪೀಡ್ ಬಂದುಬಿಟ್ಟು ನಿಮಗೆ so twenty five top speed ಬರುತ್ತೆ so in case customer request ಮೇರೆಗೆ ನಾವು ಬೇಕಾದರೆ ಸ್ವಲ್ಪ ಇನ್ಕ್ರೀಸ್ ಮಾಡಿ ಕೊಡ್ಬೋದು ಈ ಒಂದು ವೆಹಿಕಲ್ ಬಂದುಬಿಟ್ಟು ನಿಮಗೆ ಕೇವಲ ಐವತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಗ್ರಾಫೈನ್ ಬ್ಯಾಟ್ರಿದು ನಿಮಗೆ ಸಿಗುತ್ತೆ ಒಂದು ಸರಿ ಚಾರ್ಜ್ಗೆ ನಿಮಗೆ ಆಲ್ಮೋಸ್ಟ್ ಆಲ್ ಎಪ್ಪತ್ತು ಕಿಲೋಮೀಟ್ರ್ ನೀವು ಟ್ರಾವೆಲ್ ಮಾಡ್ಬೋದು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟ್ರ್ ನೀವು ಟ್ರಾವೆಲ್ ಮಾಡ್ಬೋದು ಸೊ ಅದ್ರ ಜೊತೆಗೆ ನಿಮಗೆಲ್ಲ ಲೀಥಿಯಂ ವರ್ಷನ್ ಬೇಕು ಅಂದರೆ ನಮಗೆ ಆ ಬ್ಯಾಟ್ರಿಯಲ್ಲಿ ಏನಾಗುತ್ತೆ ಗ್ರಾಫೈನ್ ಬ್ಯಾಟ್ರಿ ಬಂದ್ಬಿಟ್ಟು ಕಂಪ್ಲೀಟ್ ಇನ್ಬಿಲ್ಟ್ ಫಿಕ್ಸ್ ಆಗಿರುತ್ತೆ ಡಿಟ್ಯಾಚ್ ಮಾಡೋಕ್ಕಲ್ಲ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಇದೆ ತೆಗಿಯೋಕ್ಕಾಗಲ್ಲ ಇನ್ ಕೇಸ್ ನೀವು first floor second floor rental ಮನೇಲಿ ಇದ್ದೀರಾ ಅಂತ ಅಂತ ಅಂದರೆ ಸೊ ನಿಮಗೆ ಅರವತ್ತೈದು ಸಾವಿರ ರೂಪಾಯಿಗೆ ಸೇಮ್ ವೆಹಿಕಲ್ ನಿಮಗೆ ಲಿಥಿಯಂ ಬ್ಯಾಟ್ರಿಯಲ್ಲೂ ಕೂಡ ಸಿಗುತ್ತೆ ಸೊ ವೈಟ್ ಕಲರ್ ಸಿಗುತ್ತೆ ಗ್ರೇ ಕಲರ್ ಸಿಗುತ್ತೆ ರೆಡ್ ಕಲರ್ ಸಿಗುತ್ತೆ ಅದೇ ಜೊತೆ ಯೆಲ್ಲೋ ಕಲರ್ ಕೂಡ ಅಪ್ಡೇಟೆಡ್ ವರ್ಷನ್ ಯೆಲ್ಲೋ ಕಲರ್ ಇದೆ ಯೆಲ್ಲೋ ಕಲರ್ ಸಿಗುತ್ತೆ ಸೊ ಮತ್ತು ಸಿಲ್ವರ್ ಕಲರ್ ಸಿಗುತ್ತೆ ಇವಾಗ ನಾನು ನಿಮಗೆ ತೋರಿಸ್ತಿರೋದು R T O model registration model high speed electric scooter so ಇದು ನಿಮಗೆ ಆಲ್ರೆಡಿ ಗೊತ್ತಿರೋ ಹಾಗೆ ಒಂದು ಓವರಾಲ್ ಇಂಡಿಯಾದಲ್ಲೇ ನಂಬರ್ ಒನ್ ಪ್ಲೇಸಲ್ಲಿ ಇರುವಂಥ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಅಂತಲೂ ಕೂಡ ಹೇಳ್ಬೋದು ಏನಕ್ಕೆ ಅಂತ ಅಂದರೆ ಹೈಯೆಸ್ಟ್ ರೇಂಜ್ ಯಾರೆಲ್ಲ ಈಗ ನೋಡಿರ್ತಾರೆ ಮಾರ್ಕೆಟಲ್ಲಿ ಸೊ ಮ್ಯಾಕ್ಸಿಮಮ್ ಅಂತಂದರೆ ನೂರು ಕಿಲೋಮೀಟ್ರ್ ನೂರಿಪ್ಪತ್ತು ಕಿಲೋಮೀಟ್ರ್ ನೋಡಿರ್ತೀರ ವರ್ಸ್ಟಿಂದ ವರ್ಸ್ಟ್ ಅಂತ ಅಂದರೆ ನೂರ ಒಂದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟ್ರ್ ನೋಡಿರ್ಬೋದು ಈ ಒಂದು ವೆಹಿಕಲ್ ಇಲ್ಲಿವರೆಗೂ ಕೂಡ ನಾವು ಆಲ್ರೆಡಿ ಒಂದು ತೌಸಂಡ್ ಮೇಲೆ ಗಾಡಿನೂ ಕೂಡ ಕೊಟ್ಟಿದ್ದೀವಿ ಈ ಒಂದು ವೆಹಿಕಲ್ ಬಂದ್ಬಿಟ್ಟು ಒಂದು ಚಾರ್ಜಿಗೆ ಈ ಒಂದು ವೆಹಿಕಲ್ ಒಂದು ಚಾರ್ಜ್ಗೆ ನಿಮಗೆ ಇನ್ನೂರ ಐವತ್ತು ಕಿಲೋಮೀಟ್ರ್ ಬರುವಂಥದ್ದು ಸೊ ಅದು ಎಕನಾಮಿ ಮಾಡಲ್ ಬರುವಂಥದ್ದು ಬಟ್ ಪ್ರೂವನ್ ಮೈಲೇಜ್ ಅಂತೂ ಬಂದೇ ಬರುತ್ತೆ ಇನ್ನೂರೈವತ್ತು ಕಿಲೋಮೀಟರ್ ಯಾವುದೇ ರೀತಿ ಡೌಟ್ ಇಲ್ಲ ಸೊ ಇದೊಂದು ನಮ್ಮದು ಹೈಯೆಸ್ಟ್ ಡಿಮ್ಯಾಂಡ್ ಇರುವಂಥ ವೆಹಿಕಲ್ ಇವಾಗ ನಮ್ಮ ಒಂದು ಎಲ್ಲ ಹೈ ಸ್ಪೀಡ್ ವೆಹಿಕಲ್ ಏನಿದಾವೆ ಎಲ್ಲ ವೆಹಿಕಲ್ ಮೇಲೆ ಒಂದು ಪ್ರೈಸ್ ಚಾಲೆಂಜ್ ಮೇಳ ಅಂತ ಮಾಡ್ತಿದ್ವಿ ಹೈ ಸ್ಪೀಡ್ ಸ್ಕೂಟ್ರಲ್ಲಿ ಪ್ರತಿಯೊಂದು ಸ್ಕೂಟರ್ ಮೇಲೆ ಹತ್ತು ಸಾವಿರ ರೂಪಾಯಿ ಫ್ಲಾಟ್ ಡಿಸ್ಕೌಂಟ್ ಇರುವಂಥದ್ದು ಸೊ ಯಾರೆಲ್ಲ ನೀವು ಫ್ಲಾಟ್ ಡಿಸ್ಕೌಂಟ್ ಓನ್ಲಿ ಮಾರ್ಚ್ ಎಂಡ್ವರೆಗೂ ಮಾತ್ರ ಇರುತ್ತೆ ಅದು ಕೂಡ ಹೇಳ್ತೀನಿ ಕ್ಲಿಯರಾಗಿ ಮಾರ್ಚ್ ಎಂಡ್ ಒಳಗಡೆ ಯಾರೆಲ್ಲ ನೀವು ಬುಕ್ ಮಾಡ್ಕೊಳ್ತೀರಾ ಇವನ್ ಏಪ್ರಿಲ್ಗೆ ನೀವು ಡೆಲಿವರಿ ತೊಗೋಬೋದು ಮಾರ್ಚ್ ಎಂಡ್ವರೆಗೂ ಕೂಡ ಯಾರೆಲ್ಲ ಬುಕ್ ಮಾಡ್ತೀರಾ ಸೊ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಹತ್ತು ಸಾವಿರ ರೂಪಾಯಿ ಫ್ಲಾಟ್ ಡಿಸ್ಕೌಂಟ್ ಸಿಗುತ್ತೆ ಸೊ ಇದರಲ್ಲಿ ಮೂರು ರೇಂಜ್ ಬರುತ್ತೆ ಹಂಡ್ರೆಡ್ ಕಿಲೋಮೀಟರ್ ಬರುತ್ತೆ ಒನ್ ಫಿಫ್ಟಿ ಕಿಲೋಮೀಟರ್ ಬರುತ್ತೆ ಟೂ ಫಿಫ್ಟಿ ಕಿಲೋಮೀಟರ್ ಬರುತ್ತೆ ಸೊ ಅದರ ತಕ್ಕಂತೆ ಪ್ರೈಸ್ ಕೂಡ ವೇರಿಯೇಷನ್ಸ್ ಇರುತ್ತೆ ಸೊ ಟಾಪ್ ಎಂಡ್ ರೇಂಜ್ ಬೇಕು ಅಂತ ಅಂದರೆ ನಿಮಗೆ ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ನಿಮಗೆ ಆನ್ ರೋಡ್ ಕಾಸ್ಟ್ ಆಗುತ್ತೆ ಆನ್ ರೋಡ್ ಕಾಸ್ಟ್ ಅಂತಂದರೆ ನಿಮ್ಮ ಮನೆ ಬಾಗಿಲಿಗೆ ಡೆಲಿವರಿ ಸಿಗುವಂಥದ್ದು ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿಗೆ ಸಿಗುವಂಥ ಒಂದು ವೆಹಿಕಲ್ಲು ಯಾರೆಲ್ಲ ಇವಾಗ ಸ್ವಿಗ್ಗಿ ಝೊಮೊಟೊ ಇಲ್ಲ ಕೊರಿಯರ್ ಡೆಲಿವರಿಗೆ ನೋಡ್ತಾ ಇದ್ದಾರೆ ಈ ಒಂದು ವೆಹಿಕಲ್ ಬಂದ್ಬಿಟ್ಟು ನಿಮ್ಮ ಒಂದು ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡೇ ಮಾಡುತ್ತೆ ಬೆನ್ಲಿಂಗ್ ಅಂತ ಸೊ ಬೆನ್ಲಿಂಗ್ ಬಂದ್ಬಿಟ್ಟು ಆಲ್ಮೋಸ್ಟ್ ಅಲ್ಲಿ ನಾವು ಇದು ಒಂದು ಎರಡು ವರ್ಷದ ಹಿಂದೆ ಆಲ್ಮೋಸ್ಟ್ ಅಲ್ಲಿ ತುಂಬ ವೆಹಿಕಲ್ಗಳನ್ನ ಮಾರ್ಕೆಟಲ್ಲಿ ಸೇಲ್ ಮಾಡಿದ್ವಿ. ಇವಾಗ ಬಂದ್ಬಿಟ್ಟು ಕೆಲವೊಂದು ವೆಹಿಕಲ್ಗಳ ಮೇಲೆ ಸೊ ಈಗ ನಮ್ಮದೇ ಆದ ಒಂದು ಬ್ಯಾಟ್ರಿನ ನಾವು ಇಲ್ಲಿ ಡೆವಲಪ್ ಮಾಡಿರೋದ್ರಿಂದ ಸೊ ಅದಕ್ಕೋಸ್ಕರ ಈ ಒಂದು ನಮ್ಮ ಒಂದು ಬ್ಯಾಟ್ರಿ ಹಾಕ್ಬಿಟ್ಟು ಪ್ರತಿಯೊಬ್ಬರು ಕಸ್ಟಮರ್ಗೆ ಇದನ್ನು ಕೊಡ್ತಾ ಇರೋದು. ಈ ಒಂದು ವೆಹಿಕಲ್ ಬಂದ್ಬಿಟ್ಟು ಎರಡು ವೇರಿಯಂಟ್ ಬರುತ್ತೆ. ಒಂದು ವೇರಿಯಂಟ್ ಬಂದ್ಬಿಟ್ಟು ಹಂಡ್ರೆಡ್ ಕಿಲೋಮೀಟರ್, ಸೆಕೆಂಡ್ ವೇರಿಯಂಟು ಒಂದು ನೂರ ನಲವತ್ತು ಕಿಲೋಮೀಟ್ರ್ ಬರುತ್ತೆ. ಸೊ ನೂರು ಕಿಲೋಮೀಟ್ರ್ ಹೋಗುವಂಥ ಒಂದು ವೆಹಿಕಲ್ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ನೂರ ನಲವತ್ತು ಕಿಲೋಮೀಟ್ರ್ ಹೋಗುವಂಥದ್ದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಆನ್ ರೋಡ್ ಆಗುತ್ತೆ. ಎಲ್ಲ ಡಿಸ್ಕೌಂಟ್ ಎಲ್ಲ ಕಳೆದ್ಬಿಟ್ಟು ಸೊ ನಿಮ್ಮ ಒಂದು ಡೋರ್ ಸ್ಟೆಪ್ಗೆ ಸಿಗುವಂಥದ್ದು. ಈ ಒಂದು ಬೆನ್ಲಿಂಗ್ ಅವರ ಬಂದ್ಬಿಟ್ಟು ಸೊ ಇದು ಕೂಡ ಅಷ್ಟೇ. So complete push button system ಇದೆ, ಫ್ರಂಟ್ ಬ್ಯಾಕು ಡಿಸ್ ಬ್ರೇಕ್ ಬರುತ್ತೆ. ಆಮೇಲೆ ನೆಕ್ಸ್ಟು ಫ್ಲಾಟ್ ಬೋರ್ಡ್, ಇದರಲ್ಲಿ ಆರಾಮಾಗಿ ಏನು ಲಗೇಜ್ ಆದರೂ ಕೂಡ ಕಂಪ್ಲೀಟಾಗಿ ಇದರಲ್ಲಿ ಇಡ್ಬೋದು. ಆಮೇಲೆ ಇದರಲ್ಲಿ ಜೆಂಟ್ಸ್ ಎಡಗಡೆ ಕೂತ್ಕೊಳ್ಳೋಕ್ಕೆ ಫುಟ್ ರೆಸ್ಟ್ ಕೂಡ ಇದರಲ್ಲಿ ಬರುತ್ತೆ. ಸೊ ಅದು ಬಿಟ್ಟರೆ next ladies foot rest. So ಇದು ಕೂಡ ಇನ್ಬಿಲ್ಟ್ ಆಗಿ ಬರುವಂಥದ್ದು, ಸ್ಟೀಲ್ ಗಾರ್ಡ್ ಎಲ್ಲದೂ ಕೂಡ ಇನ್ಬಿಲ್ಟ್ ಆಗಿ ಬರುವಂಥದ್ದು. ಇದು ಕೂಡ ಬಂದ್ಬಿಟ್ಟು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಆನ್ ರೋಡ್ ಕಾಸ್ಟ್ ಆಗುತ್ತೆ, ಎಲ್ಲ ಆಫರ್ಗಳೆಲ್ಲ ಕಳೆದ್ಬಿಟ್ಟು. ಸೊ ಈ ಒಂದು ವೆಹಿಕಲ್ದು ಸ್ಪೀಡ್ ಬಂದುಬಿಟ್ಟು ಸೆವೆಂಟಿ ಕಿಲೋಮೀಟರ್ ಟಾಪ್ ಸ್ಪೀಡ್ ಹೋಗುತ್ತೆ, ಹಂಡ್ರೆಡ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಸೊ ಯಾರೆಲ್ಲ ಬೇಕು ಅಂದವರು ಡೋರ್ ಸ್ಟೆಪ್ಗೆ ಸೊ ಬುಕ್ ಮಾಡ್ಬೋದು ಕೆಳಗಿರೋ ಕಾಂಟ್ಯಾಕ್ಟ್ ನಂಬರ್ಗೆ. ಇದು Rajajinagar I C I C bank opposite, Bengaluru, Rajkumar road ಇಲ್ಲಿ ಇರುವಂಥದ್ದು. ಇನ್ ಕೇಸ್ ನೀವು ಬ್ಯಾಕ್ ಟು ಬ್ಯಾಕ್ ಫೋನ್ ಮಾಡಿದ್ರೆ ಫೋನ್ ಎತ್ತಿಲ್ಲ ಅಂದರೆ ದಯವಿಟ್ಟು ವಾಟ್ಸಪ್ ಮಾಡಿ ಕೆಳಗಿರೋ ನಂಬರ್ಗೆ. ಸೊ ನಮ್ಮ ಟೀಮ್ ನಿಮಗೆ ರಿವರ್ಟ್ ಮಾಡೇ ಮಾಡ್ತಾರೆ.